ದೇವರೇ ಭಗವಂತ, ಆ ಪೇಷಂಟ್ ಬರಂಗೆ ಮಾಡು. ಪೇಷಂಟ್ ಬಂದವರು ಹೆಚ್ಚೆಚ್ಚು ರೊಕ್ಕ ಕೊಟ್ಟು ಹೋಗಂಗೆ ಮಾಡು. ನನಗೂ ಒಬ್ಬ ಉದ್ಧಾರ ಆಗ ಮಾಡಿ ನೀನು. ನಿನ್ನ ಕೈ ಮುಗಿದ್ದೀನಿ ದೇವ್ರೆ, ಕಳಿಸ್ಕೊಡು. ದೇವ್ರೇ ನಾರಾಯಣ, ಪೇಷಂಟ್ ಬರಂಗೆ ಮಾಡಪ್ಪ. ತಿರುಪತಿ ವೆಂಕಟೇಶ, ಬಾಲಾಜಿ, ಆಂಜನೇಯ, ಪೇಷಂಟ್ ಬರಂಗೆ ಮಾಡಪ್ಪ ದೇವ್ರೇ, ಪೇಷಂಟ್ ಬರಂಗೆ ಮಾಡು.
ಇವ ಡಾಕ್ಟ್ರ್ ಎಂತ ಗುಳಿಗೆ ಕೊಟ್ಟನೋ, ಏನ್ ಮಾಡಿದ್ನೋ, MBBS ಓದ್ಯಾನೋ ಏನು ಎಮ್ಮಿ ಕಾಯ ಹೋದಾನೋ ಒಂದು ಗೊತ್ತಾಗವಲ್ ನನಗ. ಏನು ಮಾಡ್ಕೊಂಡು ಹುಡುಗಿ ಸದ್ಯಕ್ಕೆ ಲಗ್ನ ಒಲ್ಲೆ ಅಂದ್ರ ಕೊಡು ಈಕಿ ಬಂದವರೆಲ್ಲ ಹಾವಿ ಹೋದ್ರ ನಮಗ್ ಸಾಕ್ ಸಾಕಾಗ್ಬಿಡುತ್ತೆ. ಏ ಡಾಕ್ಟರ್ ಸಾಹೇಬ, ಡಾಕ್ಟರ್ ಸಾಹೇಬ, ನನ್ನ ಜೀವನ ಎಲ್ಲ ಸತ್ಯಾನಾಶ ಮಾಡಿದ್ ನೀನು, ಎಲ್ಲ ಹಾಳು ಮಾಡಿಬಿಟ್ಟಿ.
ಹಾಂ,
ಯಾರನ್ನ ಗೊತ್ತು ಹಿಡಿತೀನಿ ನಿನಗ?
ಯಾರು ಗೊತ್ತಾಗಲಿಲ್ಲ ಹೇಳು.
ನೋಡಿ ವಿಚಾರ ಮಾಡು.
ಅಲ್ಲೋ, ನನಗೆ ದಿನಕ್ಕೆ 100 ಮಂದಿ ಪೇಷಂಟ್ ಬರ್ತಾರೆ ನನಗೆ. ನೀ ಯಾರಿಂದ ಕಂಡಿಲ್ಲ ನಾನು ಹೇಳು.
ಏನ್ರಿ ಡಾಕ್ಟರ್ ಸಾಹೇಬ್ರ, ನನ್ನ ಮೋತಿ ಎಲ್ಲ ಹಿಂಗ್ ಮಾಡಿ ಅಂತ ಚಂದ ಒಂದ್ ಹುಡುಗಿ ನೋಡಿದ್ದೆ, ಹುಡುಗಿನೂ ಒಲ್ಲೆ ಅಂದ್ರ ಹೊಳ್ಳೆ ಮಂದಿನೂ ಬೇಯಕತ್ರ, ಎಂತ ಚಂದ ಇದ್ದಲ್ಲೋ, ಮೊದ್ಲಿಂದ ಚಲೋ ಐತಿ, ಈಗ ಯಾಕೆ ಹಿಂಗಾಗಿ ಏನಾಕತ್ತಾರ? ನನಗೆ ಮೊದಲು ಹೆಂಗಿದ್ದೆ ಹಂಗ ಸುದ್ದಿ ಮಾಡಿ ಕೊಡು.
ಅಲ್ಲ, ನೀನು ದಿನಕ್ಕೆ ನಾನು 100 ಮಂದಿ ಔಷಧಿ ಕೊಡ್ತೀನಿ ನಾನು, ಆದ್ರೆ ನಿನ್ಗೆ ಯಾರಂತ ಗೊತ್ತಾಗತ್ತಿಲ್ಲ ನನಗೆ.
ಯಾರು ಗೊತ್ತಾಗತ್ತಿಲ್ಲ.
ಹ್ಞೂ ಮತ್ತೆ
ಈಗ ನಾನು ಈ ಮೊಬೈಲ್ದಾಗ ನನ್ನ ಫೋಟೋ ಐತಿ, ನಾ ಫೋಟೋ ನೋಡು, ನಾ ಯಾರು ಅನ್ನೋದು ಗೊತ್ತು ಮಾಡ್ಕೊ ಇದನ್ನ.
ಹ್ಞೂ
ಡಾಕ್ಟರ್ ಸಾಹೇಬ್ರೆ, ಓ ಡಾಕ್ಟರ್ ಸಾಹೇಬ್ರೆ, ಏನಪ್ಪಾ ನಾವು ಬ್ಯಾಳಗ ಆಗ್ಬೇಕಂತ ನಾವು ಬಂದಿವಿ, ಈಗ ಹೋದ ವಾರದ ಕನ್ಯೆ ನೋಡಿ ಬಂದು ಸ್ಮಾರ್ಟ್ ಆಗ್ಬೇಕಂತ ಭೇಟಿ ಆಗಕ್ ಬಂದಿವಿ. ಈ ಡಾಕ್ಟರ್ ಇದ್ರೆ ನಿದ್ದೆ ಮಾಡಕತ್ತಾರ. ಡಾಕ್ಟರ್ ಸಾಹೇಬ್ರೆ,
ಹಾಂ ಹೇಳು ಹೇಳು.
ಡಾಕ್ಟರ್ ಸಾಹೇಬ್ರೆ, ಆರಾಮ್ ಕುಂತ್ ಬಿಟ್ರಿ ಅಲ್ರಿ?
ಹಾಂ ಹೇಳು, ಹೇಳು ಪ್ರಾಬ್ಲಮ್ ಐತೆ ಹೇಳು.
ಏನಿಲ್ರಿ ಸಾಹೇಬ್ರೆ, ನಾವು ಹೋದ ವಾರದಾಗ ಕನ್ಯೆ ನೋಡಿ ಬಂದೀನ್ರಿ.
ಹ್ಞೂ
ಕನ್ಯಾ ಅವ್ರಿಗೂ ಮನ್ಸಿಗೆ ಬಂದೈತಿ, ನಮಗೂ ಮನ್ಸಿಗೆ ಬಂದೈತಿ.
ಹ್ಞೂ
ಆದ್ರೆ ಏನೋ ಹುಡುಗಿ ಸ್ವಲ್ಪ ಕೆಂಪದ ನನಕಿಂತ, ನಾನಾ ಆಕಿನ ಮುಂದೆ ಸ್ವಲ್ಪ ಕಪ್ ಕಣ್ಣಾಗತ್ತೀನಿ ರೀ.
ಹ್ಞೂ ಹ್ಞೂ ಹೌದನು?
ಆಕಿನ್ಕಿಂತ ಕೆಂಪ ಆಗ್ಬೇಕಾದ್ರೆ ಅದಕ್ಕೇನ್ರ ಇಂಜೆಕ್ಷನ್ ಮಾಡ್ತಿರೋ ಮತ್ತು ಗುಳಿಗೆ ಗಿಳಿಗೆ ಕೊಡ್ತಿರೋ ನೋಡ್ರಿ, ಕ್ರೀಮ್ ಗೀಮ್ ಕೊಡ್ತಿರೋ ಸ್ವಲ್ಪ ಚೆಕ್ ಮಾಡಿ ಕೊಡ್ರಿ ನಮಗ.
ಕುಂದ್ರ ಒಂದು ನಿಮಿಷ ಕುಂದ್ರ, ಚೆಕ್ ಮಾಡ್ತೀನಿ.
ಚೆಕ್ ಮಾಡ್ತೀರಿ ಸಾಹೇಬ್ರ?
ಕೂತು ಹ್ಞೂ ಕುಂದ್ರ ಕುಂದ್ರ.
ಚಸ್ಮಾ ತೆಗಿಲ್ಲ ಸಾಹೇಬ್ರ?
ಚಸ್ಮಾ ತೆಗಿ ಮತ್ತೆ, ಚಸ್ಮಾ ತೆಗಿಲ್ಲ ಚೆಕ್ ಮಾಡಿ ನಾನು. ಸರಿ, ಕಾಣೋದ ದೊಡ್ಡ ಮಾಡಪ್ಪ. ಪಿಕ್ಚರ್ ಕಾಣು. ಹ್ಞೂ
ಏನ್ ಡಾಕ್ಟರ್ ಮರ ಬೇಗ ಮಾಡ್ತಂದ್ರೆ ಬರೀ ಕಣ್ ಚೆಕ್ ಮಾಡಕತ್ತಾನ.
ಏನು ಹೊರಗಡೆ ಆಗತ್ತೆ ಲೋಮರ ನೀನು ಡಾಕ್ಟರ ನೀನು?
ಏ ಇಲ್ಲ ರೀ ಸಾಹೇಬ್ರ, ಇಲ್ಲ, ನೀವ ಡಾಕ್ಟರ್ ಸಾಹೇಬ್ರ ಬೇಗ ಮಾಡ್ರಿ.
ನೀವು ಬೇಡ ಹಾಕು ಬೇಡ ನಲ್ದಿಗಿ ನಿಮ್ಮ ಮುಖ ಬೆಳಗಾಗ್ಬೇಕಲ್ಲ. ಹೌದು ಮರಿ, ಇದೇನು ಮನುಷ್ಯ ಚರ್ಮನ ಎಮ್ಮೆ ಚರ್ಮ ಇದು? ಹಾ,
ಯಾವ ಚರ್ಮ ಐತಿ ನೋಡಿ ಸಾಹೇಬ್ರ, ನೀವು ಡಾಕ್ಟರ್ ಅದ್ರಿ.
ಅಲ್ಲಿ ಇಂಥ ಚರ್ಮ ಇಟ್ಕೊಂಡು ಕೇಸಿ ನೀನು ಬೆಳ ಆಗ್ಬೇಕಂತೀಯಲ್ಲ.
ಏನಾಗುತ್ತೆ ಸಾಹೇಬ್ರ, ಅವೆಲ್ಲ ಏನೋ ಇಟ್ಟಿರಲ್ಲ, ಅವ್ನು ಕೊಡ್ರಿ, ಬೆಳಗ್ಗೆ ಮಾಡ್ರಿ, ನಾವು ಚಂದ ಕಾಣ್ಬೇಕ್ರಿ.
ನಿಂದು ಎಮ್ಮೆ ಚರ್ಮ ಕರ್ರಗೈತಪ್ಪ. ಪ್ರಯತ್ನ ಮಾಡ್ತೀನಿ, ಆದ್ರೆ ಇಲ್ಲ ಅನ್ನಲ್ಲ, ಪ್ರಯತ್ನ ಮಾಡಿ ಬೆಳ ಪ್ರಯತ್ನ ಮಾಡ್ತೀನಿ.
ಹ್ಞೂ
ಹಾ, ಆಯ್ತು.
ಅದಕ್ಕ ಬಂದೀವ್ರಿ ಸಾಹೇಬ್ರ.
ಇನ್ನೇನು ಕಿವಿ? ಹಾ, ಕಿವಿ ಇಷ್ಟಾಗಲ್ಲ.
ಅವು ಕಿವಿರಿ ಸಾಹೇಬ್ರ.
ಇವು ಮನುಷ್ಯರ ಕಿವಿನ ಆನೆ ಕಿವಿ ಇವು?
ಅವು ನೋಡ್ರಿ ನಿಮ್ಗೆ ಯಾವ ಕಿವಿ ಅನಿಸ್ತಾವ.
ನೋಡೋಣ, ಅದನ್ನ ಟೆಸ್ಟ್ ಮಾಡ್ತೀನಿ ಒಂದ್ಸಲ.
ಬಾವು.
ಆಯ್ತು, ಒಂದ್ ಕಡೆ ಔಷಧ ಐತೆ. ಹಾ, ಬೆಳಮರ ಔಷಧ ಐತೆ.
ಐತ್ರಿ ಸಾಹೇಬ್ರ? ಚಲೋ ಆತ್ರಿ ಸಾಹೇಬ್ರ.
ಆ ಸ್ವಲ್ಪ ಖರ್ಚಾಗುತ್ತೆ, ಖರ್ಚಾಗ್ತಾರೆ, ಖರ್ಚು ಕೊಡ್ಬೇಕಾಗುತ್ತೆ ನೀನು.
ಹೌದ್ರಾ ಸಾಹೇಬ್ರ? ಎಷ್ಟಾಗತ್ರಿ ಸಾಹೇಬ್ರ ಖರ್ಚು ಅದಕ್ಕ?
ಅದನ್ನ ನೋಡ್ತೀನಿ, ನೋಡ್ಕೆ ಹೇಳ್ತೀನಿ. ಈ ಕಡೆ ಬಾ ಸ್ವಲ್ಪ, ಮುಂದೆ ಬಾ, ಮುಂದೆ ಬಾ ನೀನು, ಮುಂದೆ ಬಾ.
ಹ್ಞೂ ರೀ ಸಾಹೇಬ್ರ.
ಇವ ಬಕರ ಬಂದಾನ, ಏನಾರು ಮಾಡ್ಕೇಸಿ ಸ್ವಲ್ಪ ಹೆಚ್ಚಿಗೆ ಅದ ಅವಂಗ ಆರ್ಕ ಅವಶ್ಯಕತೆ ಭಾಳ ಐತಿ ಅವಂಗ, ಹೆಚ್ಚಿಗೆ ಕೊಟ್ಬಿಡೋಣ. ಹಾಂ, ತಗೊಳ್ಳಿ.
ಇದ್ರ ಸಾಹೇಬ್ರ?
ಇದ್ರಾಗ ಒಟ್ಟು ಏನಂತಂದ್ರೆ 30 ಗುಳಿ ಅದಾವ, 30 ಗುಳಿ ಅದಾವ.
ಹ್ಞೂ ರೀ ಸಾಹೇಬ್ರ.
ಮುಂಜಾನೆ ಒಂದು, ರಾತ್ರಿ ಒಂದು.
ಹ್ಞೂ ರೀ.
ಊಟ ಮಾಡಕ್ ಹೋಗ್ಬೇಕು.
ಹ್ಞೂ ರೀ.
ಆರು ಅಮೌಂಟ್ ಅಂತಂದ್ರೆ 5,000 ರೂಪಾಯಿ ಆಗುತ್ತೆ.
ಅವಾ ವಾ ವಾ ವಾ, 5,000 ರೂಪಾಯಿ ಆಯ್ತ್ರಿ ಸರ್?
ಹೌದು, ಮತ್ತೆ
ಯಾಕೆ ರುಲ್ದಾಗ್ರಿ ಸಾಹೇಬ್ರ? ಒಟ್ಟು ನಾ ಕೆಂಪಗ ಕಾಣಬೇಕು, ಚಂದ ಕಾಣಬೇಕು. ಹುಡುಗ ಭಾರಿ ಅದನಪ್ಪ, ಹುಡುಗಿಕ್ಕಿಂತ ಚಂದ ಅದನಪ್ಪ ಅಂದಿರ್ಬೇಕು.
ಒಂದ್ ವಾರದಾಗ ನೀ ಬೆಳಗಾಗ್ತಿ.
ಹ್ಞೂ ರೀ. ಹೌದ್ರಾ ಸಾಹೇಬ್ರ?
ಇದು ಮರ್ಕುರ್ಗ ಬಲ್ಬ್ ನೋಡಿಲ್ಲ, ಆ ನಮ್ಗೆ ಹೇಳ್ತೀನಿ, ಬೆಳ್ಳ ಹೇಳ್ತೀನಿ ನೀನು.
ಹ್ಞೂ ರೀ ಸಾಹೇಬ್ರ. ಹೌದ್ರಿ, ಆಯ್ತಾರಿ ಸಾಹೇಬ್ರ.
ಹ್ಮ್.
ಬೆಳಗಾಗಿ ಬಂದ್ರೆ ನಿಮ್ಗೆ ಭೇಟಿಯಾಗಿ ನಿಮ್ಮ ಫೀ ಕೊಡ್ತೀನಿ ಸಾಹೇಬ್ರ. ಏನು ರೊಕ್ಕ ಕೊಡ್ಬೇಕನ್ರಿ ಸಾಹೇಬ್ರ?
ಏ ಮತ್ತೆ ರೊಕ್ಕ ಕೊಟ್ಟು ಹೋಗ್ಬೇಕು.
ಹೌದು, ಹೌದ್ರಾ ಸಾಹೇಬ್ರ?
ಡಾಕ್ಟರ್ ಬಂದು ರೊಕ್ಕ ಕೊಡೋರು ಹೋಗಂಗಿಲ್ಲ. ಹಾ, ಮೊದ್ಲು ರೊಕ್ಕ ಕೊಡ್ಬೇಕು ನೀನು.
ಆಯ್ತಾರ. ನಿಮ್ಮ ಅಬಾಬಾಬಾ ಮಸ್ತ್ ಬೆಳಗಾಕಿ ನಿನ್ನ ನೋಡು ನಿನ್ನ ಲಗ್ನ ಕಲ್ಯಾಣ ಮಂಟಪದಾಗ ಹುಡುಗಿಕ್ಕಿಂತ ನಾನಾ ಕೆಂಪ ಕಾಣ್ತೀನಿ ಮನಗಂಡ. ರೊಕ್ಕ ಹೋದ್ರ ಚಿಂತಿಲ್ಲ. ಡಾಕ್ಟರ್ ಮಾತ್ರ ಭಾರಿ ಸಿಕ್ಕಾರ ಸಾಹೇಬ್ರ.
ಹಾ ಹಾ
ತಗೋರಿ, 5,000 ರೂಪಾಯಿ ತಗೋರಿ.
ಹ್ಮ್
5,000 ರೂಪಾಯಿ ಕೊಟ್ಟು ಮತ್ತೊಮ್ಮೆ ಭೇಟಿ ಹಾಕಿನ್ರಿ ನಿಮಗೆ. ಹಾಂ ರೀ, ಕಂಗ್ರ್ಯಾಚುಲೇಷನ್ ಹೇಳಾಕ ನಿಮಗೆ ಭೇಟಿ ಹಾಕಿನ್ರಿ ಸಾಹೇಬ್ರ.
ಬರ್ಬೇಕು ಮತ್ತೆ ಹೇಳಿ.
ಕಾಲಲ್ಲ ಭಾರಿ ಇನ್ ಕೆಂಪು ಹಾಕಿನಿ, ಮಸ್ತ್ ಕಾಣ್ತೀನಿ.
ಓಹೋ, ನೀನು?
ನಾನೋ ಮರ, ನಾನ ನಾನ
ಹಾ ಹಾ ಹಾ, ಅಂದ್ರ
ನನಗೆ ಈ ಆಕಾರ ತಂದು ಇಟ್ಬಿಟ್ಟ ಡಾಕ್ಟರ್ ಇವ.
ಒಂದ್ ನಿಮಿಷ ಕುಂದ್ರ, ಚೆಕ್ ಮಾಡಿ, ದಿವಸ ಚೆಕ್ ಮಾಡಿ ಕುಂದ್ರ. ಅದೇ ಚಿಂತೆ ಮಾಡಕ್ ಹೋಗ್ಬೇಡ, ಮಾಡ್ತೀನಿ ಕುಂದ್ರ.
ಏನ್ ಚೆಕ್ ಮಾಡಕತ್ತೀನಿ? ಮೋತಿ ಚೆಕ್ ಮಾಡೋದ್ರೆ ಹೊಟ್ಟೆ ಚೆಕ್ ಮಾಡಕತ್ತಿಯಲ್ಲ ನೀನು.
ಡಾಕ್ಟರ್ ಯಾರು? ಸುಮ್ಮ ಕುಂದ್ರು, ನಾನು ಗೊತ್ತಾಯ್ತು ನನಗೆಲ್ಲ. ಅದ್ರ ಡಬ್ಬ ಏನೈತೆ? ಹಾಂ, ಈಗ ಬೇರೆ ಗುಳಿ ಕೊಟ್ಬಿಟ್ಟು ನಾನು ಜೂನ್ ಕೊಟ್ಟು ಹಿಂಗ ಕರ್ಗಾಗಿರ್ತಾನ. ಏನಾರ ಮಾಡಿ ನನ್ನ ಮೇಲೆ ಬರ್ಲಾರ್ದಂಗೆ ಮಾಡ್ಬೇಕು. ಪ್ಲ್ಯಾನ್ ಆಗ್ತದೆ, ಪ್ಲ್ಯಾನ್ ಆಗ್ತದೆ. ಸರಿ, ಇದು ಗುಳಿಗೆ ಎಷ್ಟು ತೊಗೊಂಡೆ ಬನ್ನಿ ನೀನು ಒಂದಿನಕ್ಕೆ?
ಸಾಹೇಬ್ರ, ಗುಳಿಗೆ ನೀವು ಎಷ್ಟು ಹೇಳಿದ್ರೆ ನನಗೂ ತಲೆಯಾಗ ಬರ್ಲಿಲ್ಲ ರೀ.
ಹ್ಞೂ.
ಹುಡುಗಿ ಒಂದು ಚಂದ ಇದ್ದು ಆ ಗುಂಗ್ನ್ಯಾಗ ಮುಂಜಾನೆ ಯಾರು ತಗೊಂದಿನಿ ರೀ, ಮಧ್ಯಾಹ್ನದಾಗ ಯಾರು ತಗೊಂದಿನಿ, ರಾತ್ರಿ ಯಾರು ತಗೊಂದಿನಿ, ಜಲ್ದಿ ಬೇಗ ಆಗೋ ಸಂಬಂಧ ತೊಗೊಂಡ್ಬಿಟ್ಟಿನಿ ನೋಡ್ರಿ ಸಾಹೇಬ್ರ.
ಅಲ್ಲೇ ತಪ್ಪಾಗಿದ್ ನೀನು.
ಹೌದ್ರಾ?
ಅದೇನಾಯ್ತು ಅಂತಂದ್ರೆ ತಪ್ಪು ಮಾಡಿಬಿಟ್ಟಿ ನೀನು. ದಿನಕ್ಕೆ ಎರಡು ಗುಳಿಗೆ ಹೇಳಿದ್ದೆ ನಿನಗೆ, ಊಟ ಆದ್ಮೇಲೆ ಮುಂಜಾನೆ ಒಂದು, ರಾತ್ರಿ ಒಂದು ತಗೊಂತ ಹೇಳಿದ್ದೆ.
ದಿವಸ ಯಾರ ಹೇಳಿದ್ರ ನೀವು?
ಹ್ಞೂ.
ಡಾಕ್ಟರ್ ಸಾಹೇಬ್ರ, ನನ್ನ ಮೋತಿ ಏನು ವಿಚಾರ ಮಾಡಿದ್ರೆ ಅದನ್ನ ಹೇಳ್ರಿ ನನಗೆ.
ಹಾಂ, ಮಾಡ್ತೀನಿ, ಚಿಂತೆ ಯಾಕೆ ಮಾಡ್ತೀನಿ ನೀನು? ನಿನಗೆ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಬೆಳಗಾವಿ ಮಾಡ್ತೀನಿ ನಿನಗೆ, ಚಿಂತೆ ಮಾಡ್ಕೋಬೇಡ.
ಹೌದ್ರಾ?
ಹ್ಞೂ,
ಸಲ್ಮಾನ್ ಖಾನ್ ಶಾರುಖ್ ಖಾನ್ ಗತ್ಲೆ ನಂಗೆ ಬೇಗ ಮಾಡ್ತೀರಿ ಸಾಹೇಬ್ರ?
ಬೆಳಗ್ಗೆ ಮಾಡ್ತೀನಿ, ಬೆಳಗ್ಗೆ ಮಾಡ್ತೀನಿ.
ಇದಕ್ಕೆ ಫೀ ಎಷ್ಟು ಆಕೈತ್ರಿ?
ಫೀ ನೋಡಪ್ಪ, ಫಸ್ಟ್ ಎಷ್ಟು ಕೊಟ್ಟಿದ್ದೆ? 5,000 ಕೊಟ್ಟಿದ್ದೀನಿ ನೀನು.
ಹೌದ್ರಿ ಸಾಹೇಬ್ರ.
ಹಾಂ, ಅದು ಬೆಳಗಾವಿ ಕೊಟ್ಟಿದ್ದಿ.
ಹ್ಞೂ ರೀ.
ಈಗ ಕರ್ರನ್ ತೆಗಿಬೇಕು, ಮತ್ತೆ ಬೆಳಗ್ಗೆ ಮಾಡೋದು ನಿನ್ಗೆ ಡಬಲ್ ಫೀ ಆಗುತ್ತೆ ಈಗ.
ಹ್ಞೂ ರೀ. ಎಷ್ಟು ಆಗೈತ್ರಿ ಸಾಹೇಬ್ರ?
ಇದು 10,000 ರೂಪಾಯಿ ಆಗುತ್ತೆ ನೋಡು.
10,000 ರೂಪಾಯಿ ಆಕೈತ್ರಿ ಸಾಹೇಬ್ರ?
10,000 ಆಗುತ್ತೆ, ಹೌದು.
ಮನ್ಯಾಗ ಮ್ಯಾಗ ಸಜ್ಜೆ ಮ್ಯಾಗ ಒಂದು ಗಡಿಯಾಗ ರೊಕ್ಕ ಇಟ್ಟೀನಿ ರೀ ನಾನು.
ಹಾಂ ಹಾಂ ಹಾಂ,
ಅದು 15,000 ರೂಪಾಯಿ ತೊಗೊಂಬರ್ತೀನಿ ರೀ. ಇನ್ನೂ ಒಂದು 2,000 ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ ರೀ.
ಆಯ್ತು ತಗೋ,
ಶಾರುಖ್ ಖಾನ್ ಸಲ್ಮಾನ್ ಖಾನ್ ಗತ್ಲೆ ನನಗೆ ಚಂದ ಮಾಡಿಬಿಡ್ರಿ.
ಬೆಳಗ್ಗೆ ಮಾಡ್ತೀನಿ.
ಹ್ಞೂ ರೀ ಸಾಹೇಬ್ರ. ಹ್ಞೂ ರೀ.
ಹಾಂ, ಜಲ್ದಿ ಮಾಡ, ಜಲ್ದಿ ಬಾ, ಜಲ್ದಿ ಹೋಗು, ಪಟ್ನ ಹೋಗು.
ಯಾಕೆ ಆಗಲ್ದಕ್ರಿ ಸಾಹೇಬ್? ಹ್ಞೂ ರೀ ಸಾಹೇಬ್ರ. ಹ್ಞೂ.